Hi friends, good morning. Weather ಹೆಂಗಿದೆ ತೋರಿಸ್ತೀನಿ ಬನ್ನಿ. ಸಿ ಈ ಥರ ಇದೆ, ಏನು ಕಾಣಲ್ಲ ಆ ಕಡೆ ಇದ್ದರು. ಅಲ್ಲೊಂದು ಏನಿದೆ ಅಂತಲೇ ಕಾಣಿಸ್ತಾ ಇಲ್ಲ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿ ಅಡುಗೆ ಮನೆ ಕಡೆ ಬಂದಿನಿ. ಉಪ್ಪಿಟ್ಟು ಮಾಡೋಣ ಅಂತ ರವೆ ಹುರಿದು ಇಟ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ನೀವು ಟಾಯ್ಲೆಟ್ ಬಂತು ಅಂದರು, ಅಲ್ಲೇ ಬಂತು ಅಂದ ಅಲ್ಲೇ ಒಂಚೂರು ಸ್ನಾನ ಮಾಡಿಸ್ಕೊಂಡು ಕರ್ಕೊಬಂದೆ. ಈಗ ತಿಂಡಿ ಮಾಡಬೇಕು. ಯಪ್ಪ ಮಲ್ಗೋದು ಲೇಟಾಗಿತ್ತು, ಹನ್ನೆರಡು ಗಂಟೆ ಹನ್ನೆರಡುವರೆ ಒಂದಾಗಿದೆ. ಅದ್ರ ಮಧ್ಯದಲ್ಲಿ ಇವನು ರಾತ್ರಿ ಇಡೀ ಮಲಗಿಲ್ಲ, ಕೆಮ್ಮು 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 ಅದು. ಅದಕ್ಕೆ ಈಗ ನಾನು ಒಂಚೂರು ತಿಂದು ಸಿರಪ್ ಹಾಕಿ ಮಲಗಿಸ್ಬೇಕ. ಸೊ ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ. ನನಗೂ ಯಾಕೋ ಅವನಿಂದ ನನಗೂ ದಾಟ್ತೇನೋ ಅನಿಸ್ತಿದೆ. ಗಂಟಲಲ್ಲಿ ಕಿಚ್ ಕಿಚ್ ಶುರು ಆಗೋ ಥರ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಅಲ್ಲಿ ನೋಡಿ, ಅಲ್ಲಿ ಏನು ಮಾಡ್ತಿದ್ಯಾ? ಟಾಟಾ ಹೋಗ್ತೀಯಾ? ಎಲ್ಲಿಗೆ? ಹಾಂ ಹೋಗು. ಏ ಫ್ರೆಂಡ್ಸ್, ಉಪ್ಪಿಟ್ಟು ತಿನ್ನೋಣ. ಗಂಟೆ ಹತ್ತು. ಇಬ್ಬರಿಗೆ ಒಂದೇ ಸ್ಪೂನ್ ಸಾಕು, ಸಾಲ್ದಾ? ಸಾಕ ಸಾಲ್ದಾ? ಸಾಕಲ್ಲ ಒಂದು ಸ್ಪೂನ್ ಇಬ್ಬರಿಂದ. ಇನ್ನೊಂದಾ ತಗೊಬರ್ತೀಯಾ? ಹೋಗಿ ತಗೋಬಾ. ಬನ್ನಿ ಫ್ರೆಂಡ್ಸ್, ಉಪ್ಪಿಟ್ಟು ತಿನ್ನೋಣ. ಯಾರಿಗೂ ಇಷ್ಟ ಆಗಲ್ಲ ಉಪ್ಪಿಟ್ಟು ಅಂದರೆ. ಏನು ಮಾಡೋಂಗಿಲ್ಲ, ನಂದು ಇವತ್ತು ವಾರ. ನಾನು ಉಪ್ಪಿಟ್ಟು ಅವಲಕ್ಕಿ ಬಿಟ್ಟರೆ ಮಂಡಕ್ಕಿ ಇವೇ ಮೂರು ತಿರ್ಸಿ ಮುರ್ಸಿ ಇರಿಸ್ತೀನಿ ಅಷ್ಟೇ. ಶನಿವಾರ ಸೋಮವಾರ ಬಂದರೆ ಇದೆ ಫಿಕ್ಸ್, ನೋ ಚೇಂಜಸ್. ಚಮಚ ತಗೊಬಂದ್ರೆ ಅಂತ ತಂದ ನೋಡಿ, ಹೊಟ್ಟೆ ಹೊತ್ತಿಗೂ ಬಂದ. ಫ್ರೆಂಡ್ಸ್, ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಕಾಲೆಲ್ಲ ನೋವು ನನಗೆ, ಪಾದ ನೋವ್ತಿದೆ ಯಪ್ಪ. ಎರಡು ಈಗ ಇನ್ನೊಂದು ಸರಿ ನೆಲ ಒರೆಸಿದೆ ಹೇಳ್ಬೇಕಂದ್ರೆ ಎರಡು ಸರಿ ಆಯ್ತು ನಾನು ಬೆಳಗ್ಗೆಯಿಂದ ನೆಲ ಒರೆಸ್ತಾ. ಅವ್ನು ನೋಡಿದ್ರೆ ಉದ್ದಕ್ಕೂ ಪಾತ್ರೆ ಇಟ್ಕೊಂಡು ಏನೋ ಮತ್ತೊಂದು ಕೆಲಸ ಕೊಡ್ತದ ನನಗೆ. ಬೆಳಗ್ಗೆಯಿಂದ ಕಾಫಿ ಕುಡ್ದಿರ್ಲಿಲ್ಲ, ಈಗ ಕಾಫಿ ಕುಡಿತಾ ಇದ್ದೀನಿ. ಅವನ್ನ ಮಲಗ್ತಾನಂತ ಜೋಲಿಗೆ ತುಗಿ ತುಗಿ ಕೈ ನೋವು, ಅದ್ರ ಬದಿ ಒಂದು ಬದಿ ಸಿಟ್ಟು ಬಂತು. ಎಷ್ಟು ಕಾ ಕೆಲಸ ಜಾಸ್ತಿ ಇದ್ದಾಗಲೇ ಅದು ಇದು ಎಲ್ಲ ಹರಡಿ, ಅಯ್ಯೋ ಇಡೀ ಮನೆ ತುಂಬೆಲ್ಲ ಬಟಾಣಿ ಕಾಳು ಹಾಕಿ ಅದನ್ನ ಹೆರ್ಕಿ ಬಿಡೇ ಒಂದು ರಪ್ಪತ ನಗಾಡ್ತಾನೆ ಮತ್ತೆ ಹೊಡೆತ ತಿನ್ಕೊಂಡು. ಹೊಡಿಬಾರ್ದು ಅನ್ಕೊಂತೀನಿ ಅಂತ ಮಾಡೋದು, ಹೊಡೆದ್ಮೇಲೆ ಬೇಜಾರಾಗು. ಆ ಟೈಮಲ್ಲಿ ಬರೋ ಸಿಟ್ಟಿಗೆ ಏನು ಮಾಡೋಕ್ಕಾಗಲ್ಲ, ರಪ್ಪಂತ ಬಿಟ್ಟಾಗಿರ್ತದೆ. ಹೊಡೆದ್ಮೇಲೆ ಚಿಂತೆ ಮಾಡಿ ಪ್ರಯೋಜನನೇ ಇಲ್ಲ ಅನಿಸ್ತದೆ. ಮುಟ್ಸ್ಕೊಬೇಡ, ಅದನ್ನ ಮೆಣಸಿನ್ಕಾಯಿ ಗುದ್ದಿರ್ತೀನಿ, ಕೈ ಮುಟ್ಕೋಬೇಡ. ಚಲೋ ಫ್ರೆಂಡ್ಸ್, ಆರಾಮಾಗಿ ಐದು ನಿಮಿಷ ಕಾಫಿ ಕುಡಿತೀನಿ. ಫ್ರೆಂಡ್ಸ್, ಟೈಮ್ ನಾಲ್ಕೂವರೆ. ನನ್ನ ಮಗ ಈಗ ಮೂರುವರೆಗೆ ಎದ್ದ, ನಾನು ಒಂದು ಎರಡು ಕ ಮೂರು ಗಂಟೆಗೆ ಎದ್ದೆ. ಎಲ್ಲಿಗೆ? ರಾತ್ರಿ ನಿದ್ದೆ ಸರಿಯಾಗಿಲ್ಲ, ನಾನು ಮಲಗಿದೆ ಅವನ ಜೊತೆ. ಸೊ ನಾನು ಎದ್ದು ಊಟ ಮಾಡಿ ಸ್ವಲ್ಪ ಹೊತ್ತಿಗೆ ಇವನು ಎದ್ದ. ಇವನಿಗೆ ಇವನೇನು ಊಟ ಮಾಡಲಿಲ್ಲ. ನಿನ್ನೆ ರಾತ್ರಿ ಒಂದು ಚಪಾತಿ ಇತ್ತು, ಅದನ್ನ ಏನೇನೋ ಮಾಡಿ ಹಾಲಿಗೆ ಹಾಕಿ ಒಂದು ಅರ್ಧ ಕಷ್ಟಪಟ್ಟು ತಿನ್ಸಿನಿ. ಬಟ್ಟೆ ನೆನ್ಸಿಟ್ಟಿದ್ದೆಲ್ಲ ತೊಳೆದು ಈಗ ಒಂದು ಐದು ನಿಮಿಷ ಕೂರೋಣ ಅಂತ ಕೂತ್ಕೊಂಡೆ. ಎಲ್ಲ ಒಣಗಿಸಿ ಆಟ ಆಡೋಕೆ ಕರೀತಿದ್ದಾನೆ, ಬಾ ಬಾ ಅಂತ. ಬ್ಯಾಗ್ ಈ ಕಡೆಯಿಂದ ಆ ಕಡೆ ಆ ಕಡೆ ಹಿಂಗೆ ಹೊತ್ಕೋತದ ನೋಡಿ.
Friends good evening. ನಾನು ನನ್ನ ಮಗ ಕಾಫಿ ಕುಡಿಯೋಣ ಅಂತ ಬಂದ್ವಿ. ಹಾಲು ಬಿಸಿ ಆಯ್ತು, ಈಗ ಕುಡಿಬೇಕು. ನೋಡಿ ಮೇಲೆ ಹತ್ತು ಕೂತ್ಕೊಂಡಿದ್ದಾನೆ. ಏನು ಒಂದು ಕೆಲಸ ಮಾಡಂಗಿಲ್ಲ. ನಾನು ಇಲ್ಲಿ ಬಂದು ನಿಂತ್ಕೊಂಡು ಕೂರ್ಸೋ ತನಕ ಬಿಡೋದೇ ಇಲ್ಲ, ಭಾರಿ ರಗಳೆ ಮಾಡ್ತಾನಪ್ಪ. ಸೂರ್ಯ ಕಣ್ಣು ಹೊಡೆದ, ಕೈಲಿ ರೋಸ ಹಿಡಿದ. ಊಟ ಆಯಿತು, ಮಲ್ಗಕ್ಕೆ ಹೋಗ್ತಿದ್ದೀವಿ. ನನ್ನ ಮಗನಿಗೆ ಸಿರಪ್ ಹಾಕಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗೊಂದು ರಾಗ ಇದೆ, ಕೆಮ್ಮು ಶೀತ ರಾತ್ರಿ ಇಡೀ ಮಲ್ಗಲ್ಲ ಮಾರ್ರೆ, ಏನಾರು ಮಾಡಿ ಕಮ್ಮಿ ಮಾಡ್ಬೇಕು. ಕೆಮ್ಮು ರಾತ್ರಿ ಮಲಗಿದ ಮೇಲೆ ಬರ್ತದೆ, ಅದೇ ಒಂದು ದೊಡ್ಡ ಸಮಸ್ಯೆ. ಸೊ ಈಗ ನೋಡಿ ಕೊಂಬರಿಗೆ ಹೋಗ್ತೀನಿ, ಹೋಗಿ ಚಲೋ ಹಾಕ್ತೀನಿ. ಫ್ರೆಂಡ್ಸ್ ಸಿರಪ್ ಹಾಕಾಯ್ತು, ಸಿರಪ್ ಕೆಲಸ ಮುಗೀತು. ಸಿರಪ್ ಹಾಕೋಕ್ಕಿಂತ ಮುಂಚೆನೇ ಸ್ವಲ್ಪ ರಾಗ ಜಾಸ್ತಿ, ಹಾಕಿದ್ಮೇಲೆ ಒಂದು ಟೂ ಮಿನಿಟ್ಸ್ ಒನ್ ಮಿನಿಟ್ ಇರುತ್ತೆ ಅಷ್ಟೇ, ಅಲ್ಲಿ ಸಮಾಧಾನ ಆಗಿ ಹೋಗ್ತಾನೆ. ಈಗ ಮಲ್ಗೋದು. ಚಲೋ ಫ್ರೆಂಡ್ಸ್, ಗುಡ್ ನೈಟ್. ರಾತ್ರಿ ಇಡೀ ನಿದ್ದೆ ಇರಲ್ಲ. Bye, good night.
Bye.
ಇವ ಭಾರಿ ಕೆಲಸ, ನೀವು ಈ ಕಡೆ ನೋಡಿ ಹೇಳ್ರಿ ಚೂರು. ಬಾಯ್, ಗುಡ್ ಫ್ರೆಂಡ್ಸ್, ಮಲಗ್ತಾ ಇದ್ದೀವಿ. ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ. ಗುಡ್ ನೈಟ್. ಗುಡ್ ನೈಟ್ ಅಣ್ಣ.
Good
ಬಾಯ್. ಕಾಲೆಲ್ಲ ತೋರಿಸ್ಬಾರ್ದು.